Students, welcome to Good Future Academy. ಕೇಂದ್ರ ಸರ್ಕಾರದ ಹುದ್ದೆಗಳ ನೇಮಕಾತಿ ಪರೀಕ್ಷೆಗೆ ತರಬೇತಿ ನೀಡುವ ಧಾರವಾಡದ ಏಕೈಕ ಸಂಸ್ಥೆ ಗುಡ್ ಫ್ಯೂಚರ್ ಅಕಾಡೆಮಿ. ವಿಶೇಷತೆ ಏನಂದರೆ, ಇದು ಕೇಂದ್ರ ಸರ್ಕಾರದ ಹುದ್ದೆಗಳ ನೇಮಕಾತಿ ಪರೀಕ್ಷೆಗಳಿಗೆ ಮಾತ್ರ ತರಬೇತಿಯನ್ನು ನೀಡುತ್ತದೆ. Only reserve for central government recruitment exams. ಬನ್ನಿ ಸ್ಟೂಡೆಂಟ್ಸ್, ಹಾಗಾದರೆ SSC ಕೇಂದ್ರ ಸರ್ಕಾರ ಏನು ಮಾಡ್ತೈತಿ? ಸ್ಟಾಫ್ ಸೆಲೆಕ್ಷನ್ ಕಮಿಷನ್ ಮುಖಾಂತರ ನೇಮಕಾತಿ ಮಾಡ್ತದೆ. ಹಾಗೆ ಇವಾಗ ಮಲ್ಟಿ ಟಾಸ್ಕಿಂಗ್ ಸ್ಟಾಫ್ ಮತ್ತು ಹವಾಲ್ದಾರ್ ಪೋಸ್ಟ್ಗಳನ್ನು ಅಪ್ಲಿಕೇಶನ್ ಕರೆದಿದೆ, ನೋಟಿಫಿಕೇಷನ್ ಇಶ್ಯೂ ಆಗಿದೆ. ಆ ನೋಟಿಫಿಕೇಷನ್ ಬಗ್ಗೆ ತಿಳ್ಕೊಳ್ಳೋಣ. ಹಾಗಾದರೆ ನೋಟಿಫಿಕೇಷನ್ನು, ಅಪ್ಲಿಕೇಶನ್ ನಿಮಗೆ ಸ್ಟಾರ್ಟ್ ಆಗೋದು 27-6-2024ರಿಂದ 31-7-2024ರವರೆಗೆ. ಹಾಗೆ ಅಪ್ಲಿಕೇಶನ್ ಲಾಸ್ಟ್ ಡೇಟ್ ಹಾಕೋದು 31-7-2024 ನೈಟು 11 ಗಂಟೆವರೆಗೆ. ಹಾಗೆ ಕೂಡ ನಿಮಗೆ ಅಪ್ಲಿಕೇಶನ್ ಹಾಕಬೇಕಾದ್ರೆ ಏನಾದರೂ ಮಿಸ್ಟೇಕ್ ಮಾಡಿದರೆ ಕರೆಕ್ಷನ್ ಮಾಡಲಿಕ್ಕೆ ನಿಮಗೆ 16-8-2024ರಿಂದ 17-8-2024ರವರೆಗೆ ನಿಮಗೆ ಕರೆಕ್ಷನ್ ಮಾಡಲಿಕ್ಕೆ ಟೈಮ್ ಇದೆ. ಹಾಗೆ ಕೂಡ ಡೇಟ್ ಆಫ್ ಎಕ್ಸಾಮಿನೇಷನ್ ಆಲ್ರೆಡಿ ಕೊಟ್ಟಿದ್ದಾನೆ ಅವನು, ಅಕ್ಟೋಬರ್ ಮತ್ತು ನವಂಬರ್ 2024ರಲ್ಲಿ. ಹಾಗೆ ಸ್ಟೂಡೆಂಟ್ಸ್, ನಮಗೆ ಇನ್ನೂ 4 ಮಂತ್ಸ್ ಟೈಮ್ ಇದೆ, ಎಲ್ಲರೂ ಅಪ್ಲಿಕೇಶನ್ ಹಾಕೊಡ್ರಿ. ಹಾಗೆ ವೇಕೆನ್ಸಿ ಎಷ್ಟಿದಾವೆ ಹಾಗಾದರೆ ನಮಗೆ ವೇಕೆನ್ಸೀಸು? MTS post, multi tasking non technical ಅಂತ ಕರೀತಾರೆ, 4887 ಮತ್ತು ಹವಾಲ್ದಾರ್ ಹುದ್ದೆಗಳು 3439 ಹುದ್ದೆಗಳು ಖಾಲಿ ಇವೆ. ಹಾಗಾದರೆ SSC notification ಅಂದ ತಕ್ಷಣ ಕೇಂದ್ರ ಸರ್ಕಾರ ಆ ನೋಟಿಫಿಕೇಷನಲ್ಲಿ ಒಂದು ಲೈನ್ ಬರೀತದೆ ನೋಡ್ರಿ. ಏನು ಇಂಪಾರ್ಟೆಂಟ್ ಅಂದರೆ, "Government strives to have workforce which reflects gender balance and women candidates are encouraged to apply." ಲಿಂಗ ಸಮತೋಲನವನ್ನು ಪ್ರತಿಬಿಂಬಿಸುವ ಕಾರ್ಯಪಡೆಯನ್ನು ಹೊಂದಲು ಸರ್ಕಾರವು ಶ್ರಮಿಸುತ್ತದೆ ಮತ್ತು ಮಹಿಳಾ ಅಭ್ಯರ್ಥಿಗಳು ಅರ್ಜಿ ಸಲ್ಲಿಸಲು ಪ್ರೋತ್ಸಾಹಿಸಲಾಗುತ್ತದೆ. ಸ್ಟೂಡೆಂಟ್ಸ್ ನೋಡ್ರಿ, ಯಾರು ಲೇಡೀಸ್ ಸ್ಟೂಡೆಂಟ್ಸ್ ಇದ್ದಾರೆ, ಲೇಡೀಸ್ ಇದ್ದಾರೆ, ಅಪ್ಲಿಕೇಶನ್ ಹಾಕ್ಕೊಡ್ರಿ. ಗೌರ್ಮೆಂಟು ಕೂಡ ನಿಮಗೆ ತುಂಬ ಸಪೋರ್ಟು ಮತ್ತು ಕೇಂದ್ರ ಸರ್ಕಾರದಲ್ಲಿ ಮಹಿಳೆಯರಿಗೆ ವೆಲ್ ಸೆಕ್ಯೂರ್ಡ್ ಜಾಬ್ಸ್ ಇವೆಲ್ಲ ಕೇಂದ್ರ ಸರ್ಕಾರದಲ್ಲಿ. ಹಾಗೆ ಮಹಿಳೆಯರ ರಕ್ಷಣೆಯನ್ನು ಕೂಡ ಕೇಂದ್ರ ಸರ್ಕಾರ ಮಾಡುತ್ತೆ. ಹಾಗೆ ನೀವು ಅಪ್ಲಿಕೇಶನ್ ಹಾಕಬೇಕಾದ್ರೆ ಮಹಿಳೆಯರಿಗೆ ಕೇಂದ್ರ ಸರ್ಕಾರದ ಸ್ಟಾಫ್ ಸೆಲೆಕ್ಷನ್ ಕಮಿಷನ್ ಥ್ರೂ ಯಾವುದೇ ಎಕ್ಸಾಮ್ ಕರೀಲಿ, ನಿಮಗೆ ಅಪ್ಲಿಕೇಶನ್ ಫೀ ಇರೋದಿಲ್ಲ. ಹಾಗಾದ್ರೆ ನೋಡಿರಿ, ಮಲ್ಟಿ ಟಾಸ್ಕಿಂಗ್ ಸ್ಟಾಫ್ ಅಂದರೆ ಏನು? ಮೊದಲು ನಾವು ಇದನ್ನು ಗ್ರೂಪ್ ಡಿ ಹುದ್ದೆ ಅಂತ ಕರಿತಿದ್ವಿ. ಗ್ರೂಪ್ ಡಿ ಹುದ್ದೆ ಅಂತ ಕರಿತಿದ್ವಿ. 2016ರಿಂದ ಇದನ್ನು ಏನು ಮಾಡಿದ್ರು ಕೇಂದ್ರ ಸರ್ಕಾರ, ಮಲ್ಟಿ ಟಾಸ್ಕಿಂಗ್ ಸ್ಟಾಫ್ ನಾನ್ ಟೆಕ್ನಿಕಲ್ಲು, ಇದನ್ನು ಮೊದಲು ಗ್ರೂಪ್ ಡಿ ಅಂತ ಕರಿತಿದ್ರು, ಈಗ ಗ್ರೂಪ್ ಸಿ ಒಳಗೆ ಸೇರ್ಸ್ಯಾರ. ಈ ಮಲ್ಟಿ ಟಾಸ್ಕಿಂಗ್ ಸ್ಟಾಫನ್ನು ಪೇ ಲೆವೆಲ್ 1 ಅಂತ ಕರೀತಾರೆ. ಪೇ ಲೆವೆಲ್ 1 ಅಂದ್ರೆ ಕೇಂದ್ರ ಸರ್ಕಾರದಲ್ಲಿ ಮಿನಿಮಮ್ ಬೇಸಿಕ್ ಪೇ 18,000 ಇರುತ್ತೆ. ನೀವು ಪ್ರಥಮ ತಿಂಗಳ ಸ್ಯಾಲ್ರಿನ ನಿಮಗೆ 30,000ದವರೆಗೆ ಸ್ಯಾಲ್ರಿ ಬರುತ್ತೆ ಮತ್ತು ಎಕ್ಸ್ಟ್ರಾ ಅಲೌನ್ಸ್ ಕೂಡ ಇರುತ್ತೆ. ಕೇಂದ್ರ ಸರ್ಕಾರದ ಹುದ್ದೆಗೆ ನೌಕರರು ಆಗೋರದ ಒಂದು ಉದ್ದೇಶ ನಿಮ್ಮ ಚಿಲ್ಡ್ರನ್ ಎಲ್ಲ ಎಜುಕೇಷನ್ ಅಲೌನ್ಸು, ನಿಮ್ಮ ತಂದೆ ತಾಯಿಯವರ ಹೆಲ್ತ್ ಅಪ್ಸೆಟ್ ಆದರೂ ಮೆಡಿಕಲ್ ಅಲೌನ್ಸು, ಪ್ಲಸ್ ನಿಮಗೆ ಹೌಸ್ ರೆಂಟ್ ಅಲೌನ್ಸು, ತುಂಬ ನಿಮಗೆ ಏನು ಬೇರೆ ಬೇರೆ ರೀತಿಯ ಅಲೌನ್ಸ್ಗಳು ಇರ್ತವೆ. ಹಾಗಂದ್ರೆ ಈ ಮಲ್ಟಿ ಟಾಸ್ಕಿಂಗ್ ಸ್ಟಾಫನ್ನು, MTS ಅನ್ನು ಯಾವ್ಯಾವ ಇಲಾಖೆಯಲ್ಲಿ ತುಂಬ್ಕೋತಾರ?
ವಿವಿಧ ಇಲಾಖೆಗಳಲ್ಲಿ, ಆಮೇಲೆ offices of the Government of India, ಕೇಂದ್ರ ಸರ್ಕಾರದ ಆಫೀಸ್ಗಳಲ್ಲಿ ಮತ್ತು ಸಂವಿಧಾನಬದ್ಧವಾಗಿ ಏನು ಕೇಂದ್ರ ಸರ್ಕಾರ ನಡೆಸುತ್ತಲ್ಲ ಆಯಾ ವಿಭಾಗಗಳಲ್ಲಿ ಮತ್ತು ಟ್ರಿಬ್ಯುನಲ್ಸ್, ಟ್ರಿಬ್ಯುನಲ್ಸ್ ಅಂದರೆ ಕೋರ್ಟ್ಗಳಲ್ಲಿ ಮತ್ತು ಕೇಂದ್ರಾಡಳಿತ ಪ್ರದೇಶಗಳಲ್ಲಿ ನಿಮ್ಮನ್ನು ನಿಯೋಜನೆ ಮಾಡ್ತೈತಿ. ಹಾಗೆ ಹವಾಲ್ದಾರ್ ಪೋಸ್ಟು, ಅದು ಕೂಡ ಪೇ ಲೆವೆಲ್ 1. ಅದನ್ನು ನಿಮಗೆ Central Board of Indirect Taxes ಮತ್ತು ಸೆಂಟ್ರಲ್ ಬ್ಯೂರೋ ಆಫ್ ನಾರ್ಕೋಟಿಕ್ಸ್, ಈ ಎರಡು ಇಲಾಖೆಗಳು ಏನು ಮಾಡ್ತಾವೆ? ಕಂದಾಯ ಮತ್ತು ಹಣಕಾಸು ಇಲಾಖೆಯಲ್ಲಿ ಬರ್ತಾವು. ಈ ಹವಾಲ್ದಾರ್ ಪೋಸ್ಟನ್ನು ಈ CBIS ಏನು Central Board of Indirect Taxes ಮತ್ತು ಸೆಂಟ್ರಲ್ ಬ್ಯೂರೋ ಆಫ್ ನಾರ್ಕೋಟಿಕ್ಸ್ಗಳಲ್ಲಿ ನಿಮ್ಮನ್ನು ಅಪಾಯಿಂಟ್ ಆದ ನಂತರ ನಿಯೋಜನೆ ಮಾಡ್ತಾರೆ. ಹಾಗಾದರೆ ನೋಡೋಣ, ಏಜ್ ಎಷ್ಟಿದೆ ನಿಮಗೆ? ಏಜ್ ಲಿಮಿಟು MTS ಹುದ್ದೆಗೆ 18ರಿಂದ 25 ವರ್ಷ. 1/8/2024, ಅಂದರೆ ಜುಲೈ 1ಕ್ಕೆ ನಿಮಗೆ 18ರಿಂದ 25 ವರ್ಷ ಇರಬೇಕು. ಹಾಗೆ ಕೂಡ ಏಜ್ ರಿಲ್ಯಾಕ್ಸೇಷನ್ ಕೂಡ ಇದೆ. ಅಂದ್ರೆ ಹವಾಲ್ದಾರ್ಗೆ 18ರಿಂದ 27 ವರ್ಷ ಇರಬೇಕು. ಹಂಗಾರೆ ನಿಮಗೆ ಏಜ್ ರಿಲ್ಯಾಕ್ಸೇಷನ್ ಎಷ್ಟಿದೆ ನೋಡೋಣ. SC ST ಅವರಿಗೆ 5 ವರ್ಷ ಇದೆ, OBC ಅವರಿಗೆ 3 ವರ್ಷ ಇದೆ ಮತ್ತು ಫಿಸಿಕಲ್ ಹ್ಯಾಂಡಿಕ್ಯಾಪ್ಡು ಅನ್ರಿಸರ್ವ್ಡ್ OBC ಅದು ಜನರಲ್ದವರಿಗೆ 10 ವರ್ಷ ಮತ್ತು ಫಿಸಿಕಲ್ ಹ್ಯಾಂಡಿಕ್ಯಾಪ್ಡ್ಗೆ OBC ಇದ್ರೆ 13 ವರ್ಷ ಮತ್ತು SC ST ಅವರಿಗೆ 15 ವರ್ಷ ಏಜ್ ರಿಲ್ಯಾಕ್ಸೇಷನ್ ಇದೆ. ಸ್ಟೂಡೆಂಟ್ಸ್, 18ರಿಂದ 25 ವರ್ಷ ಅಂತ ಯಾರು ಬಿಡಬೇಡ್ರಿ, ಏಜ್ ರಿಲ್ಯಾಕ್ಸೇಷನ್ ಇದೆ ನೋಡ್ರಿ. SC ST ಬಂದ್ರೆ 30 ವರ್ಷದವರೆಗೆ ಅಪ್ಲಿಕೇಶನ್ ಹಾಕ್ಬೋದು. OBC ಇದ್ರೆ 28 ವರ್ಷದವರೆಗೆ ಹಾಕ್ಬೋದು. ನೀವು ಫಿಸಿಕಲ್ ಹ್ಯಾಂಡಿಕ್ಯಾಪ್ಟ್ ಒಂದು ವೇಳೆ ಇದ್ರೆ 35 ವರ್ಷ ಇದ್ದರೂ ಅಪ್ಲಿಕೇಶನ್ ಹಾಕ್ಬೋದು. ಆಮೇಲೆ ನಿಮ್ಗೆ OBC ಇದ್ರೆ ನಿಮಗೆ 33 ವರ್ಷದ ಮೇವರೆಗೆ ಅಪ್ಲಿಕೇಶನ್ ಹಾಕ್ಬೋದು. ಹೀಗೆ ನಿಮಗೆ ಆಮೇಲೆ ಎಕ್ಸ್ ಸರ್ವಿಸ್ಮನ್ನು ಕೂಡ, ಎಕ್ಸ್ ಸರ್ವಿಸ್ಮನ್ ಮಿಲ್ಟ್ರಿಯಿಂದ ನಿವೃತ್ತಿ ಆದಂಥ ಅವರು ಮಿಲ್ಟ್ರಿ ಒಳಗೆ ಎಷ್ಟು ಸರ್ವಿಸ್ ಮಾಡ್ಯಾರ ಮತ್ತು ಈ ಏಜ್ ರಿಲ್ಯಾಕ್ಸೇಷನ್ ಕೌಂಟ್ ಮಾಡಿಕೊಂಡು ಅವರಿಗೆ ಏಜ್ ರಿಲ್ಯಾಕ್ಸೇಷನ್ ಇದೆ. ಎಕ್ಸ್ ಸರ್ವಿಸ್ಮನ್ ಕೂಡ ಇದಕ್ಕೆ ಅಪ್ಲಿಕೇಶನ್ ಹಾಕ್ಬೋದು, ಲೇಡೀಸು ಕೂಡ ಅಪ್ಲಿಕೇಶನ್ ಹಾಕ್ಬೋದು. ಹಂಗಂದ್ರೆ ನೆಕ್ಸ್ಟ್ ಎಜುಕೇಷನ್ ಕ್ವಾಲಿಫಿಕೇಷನ್ ಏನು ಬೇಕು ಇದಕ್ಕೆ? ಎಜುಕೇಷನ್ ಕ್ವಾಲಿಫಿಕೇಷನು 10th ಆಗಿರಬೇಕು. 10th pass ಆಗಿದ್ದರೆ ಇದಕ್ಕೆ ಎಲ್ಲರೂ ಎಲಿಜಿಬಲ್. ಹಾಗಾದರೆ ಅಪ್ಲಿಕೇಶನ್ ಫೀ ಎಷ್ಟಿದೆ? ಫೀ ಪೇಬಲ್ ಒಂದು ₹100. ಅಪ್ಲಿಕೇಶನ್ ಫೀ ₹100 ಇದೆ. ಅದರಲ್ಲಿ women candidates, candidate belongs SC ST ಮತ್ತು PH physical handicapped ಮತ್ತು ಎಕ್ಸ್ ಸರ್ವಿಸ್ಮನ್ ಅವರಿಗೆ ಯಾವುದೇ ಫೀಸು ಇಲ್ಲ. ಓನ್ಲಿ ಜನರಲ್ ಕ್ಯಾಟಗರಿಯವ್ರಿಗೆ ಮಾತ್ರ ಅಪ್ಲಿಕೇಶನ್ ಇದೆ. ಅದು ₹100. ₹100 ಈಗಿನ ಕಾಲದಲ್ಲಿ ತುಂಬ ಕಡಿಮೆ ಅಮೌಂಟು. ಸ್ಟೂಡೆಂಟ್ಸ್ ಎಲ್ಲರೂ ನೀವು. ಆಮೇಲೆ ಇನ್ನೊಂದು ಒಂದು ಕಿವಿ ಮಾತು ಹೇಳ್ಬೇಕಂದ್ರೆ, ನಮ್ಮ ರಾಜ್ಯದ ವಿದ್ಯಾರ್ಥಿಗಳು ಏನು ಮಾಡ್ತಾರೆ? ಅಪ್ಲಿಕೇಶನ್ ಕರೀಲಿ, ಅಪ್ಲಿಕೇಶನ್ ಕರೆದ ಮೇಲೆ, ಅಪ್ಲಿಕೇಶನ್ ಹಾಕಿದ ಮೇಲೆ ಸ್ಟಡಿ ಮಾಡೋನು. ಇದು ತುಂಬ ತಪ್ಪು ವಿದ್ಯಾರ್ಥಿಗಳೇ. ಯಾಕೆ ಉತ್ತರ ಭಾರತದ ವಿದ್ಯಾರ್ಥಿಗಳು ಕೇಂದ್ರ ಸರ್ಕಾರದ ಇಲಾಖೆಗಳಲ್ಲಿ ಯಾಕೆ ಬಹಳಷ್ಟು ಅಪಾಯಿಂಟ್ ಆಗ್ತಾರೆ ಅಂತಂದರೆ, ಅವರು SSC time table ಒಂದು ವರ್ಷ ಫಿಕ್ಸ್ ನಿಮ್ಗೆ. SSC time table 2024 ಇತ್ತಂದ್ರೆ 2023 ನವಂಬರ್ ಅಥವಾ ಡಿಸೆಂಬರ್ನಲ್ಲಿ ಟೈಮ್ ಟೇಬಲ್ ರಿಲೀಸ್ ಮಾಡಿಬಿಡುತ್ತೆ. ನಾವು ಕಾನ್ಸ್ಟೇಬಲ್ GD ಇವಾಗ ಇಷ್ಟು ಕರಿತೇವೆ, ಇಷ್ಟು ಪೋಸ್ಟ್ ಇರ್ತವೆ. ಆನಂತರ SSC CHSL ಎಷ್ಟು ಇರ್ತವೆ, MTS ಇರುತ್ತೆ, CGL ಇರುತ್ತೆ.
ಇವರು ಒಂದು ವರ್ಷ ಮುಂಚಿತವಾಗಿ ಟೈಮ್ ಟೇಬಲ್ ಬಿಡೋದ್ರಿಂದ ನೀವು ಕೂಡ ಆ ಒಂದು ವರ್ಷ ಮುಂಚಿತವಾಗಿ ನಾ ಈ ಪೋಸ್ಟಿಗೆ ಎಲಿಜಿಬಲ್ಲು, ನಾನು ಕಾನ್ಸ್ಟೇಬಲ್ GDಗೆ ಎಲಿಜಿಬಲ್ಲು, ನಾನು MTS eligible, ನನಗೆ MTS ಇಷ್ಟ, ನನಗೆ CHSL pass ಮಾಡ್ಕೋಬೇಕು, ನಾನು CGL ನೋಡಿರಿ, income tax inspector, CBI inspector, accounts officer, gazetted ಪೋಸ್ಟ್ಗಳು ಕೂಡ, ಇಂಡಿಯಾ ಪೋಸ್ಟ್ ಇನ್ಸ್ಪೆಕ್ಟರ್, ಒಳ್ಳೊಳ್ಳೆ ಹುದ್ದೆಗಳದಾವು. ನೀವು ಆ ಒಂದು ವರ್ಷದ ಅವಧಿ ಫಿಕ್ಸ್, ಅವರು ಕರೆದೇ ಕರೀತಾರೆ. ಮಿನಿಮಮ್ ಈ CGL ಬಂತಂದರೆ 8,000 ವೇಕೆನ್ಸಿ ಇದ್ದೇ ಇರುತ್ತವೆ. MTS ಬಂದರೆ 8ರಿಂದ 9 ಸಾವಿರ ಇರ್ತವೆ. CHSL ಬಂದರೆ 3ರಿಂದ 4 ಸಾವಿರ ಇರ್ತವೆ. ಕಾನ್ಸ್ಟೇಬಲ್ GD minimum 80,000 vacancy ಹುದ್ದೆಗಳನ್ನು ಕರೀತಾನೆ. ಹಾಗೆ ಈ ವರ್ಷದಿಂದ ರೈಲ್ವೆ ಇಲಾಖೆ ಕೂಡ, ರೈಲ್ವೆ ಇಲಾಖೆ ಇಲ್ಲಿವರೆಗೂ ಟೈಮ್ ಟೇಬಲ್ ಬಿಡ್ತಿದ್ದಿಲ್ಲ. ಈ 2024ರಲ್ಲಿ ರೈಲ್ವೆ ಇಲಾಖೆ ಇವಾಗ ಅಸಿಸ್ಟೆಂಟ್ ಲೋಕೋ ಪೈಲಟ್ ಹುದ್ದೆ ಕರೆದಿದ್ದಾನೆ, ಆಮೇಲೆ ಟೆಕ್ನಿಷಿಯನ್ ಹುದ್ದೆ ಕರೆದಿದ್ದಾನೆ. ನೆಕ್ಸ್ಟ್ ಇವಾಗ NTPC ಕರಿತಾನೆ. NTPC July ಆಗಸ್ಟ್ನಲ್ಲಿ ನೋಟಿಫಿಕೇಶನ್ ಇದೆ. ಮತ್ತು ನಿಮ್ಗೆ ರೈಲ್ವೆ ಗ್ರೂಪ್ ಡಿ ಹುದ್ದೆ ಅಕ್ಟೋಬರ್ ನವಂಬರ್ಲಿ ಕರಿತಾನೆ. ಮತ್ತು ಈಗ RPF ಕೂಡ ಕರೆದಿದ್ದಾನೆ. ಮೊದಲು ರೈಲ್ವೆ ಇಲಾಖೆ ಟೈಮ್ ಟೇಬಲ್ ಬಿಡ್ತಿದ್ದಿಲ್ಲ, ಈ ವರ್ಷ ಅವರು ಟೈಮ್ ಟೇಬಲ್ ಬಿಟ್ಟಿದ್ದಾರೆ. ಸ್ಟೂಡೆಂಟ್ಸ್, ಗುಡ್ ಫ್ಯೂಚರ್ ಅಕಾಡೆಮಿ ಕೇಂದ್ರ ಸರ್ಕಾರದ ನೇಮಕಾತಿ ಪರೀಕ್ಷೆಗಳಿಗೆ ಮಾತ್ರ ತರಬೇತಿಯನ್ನು ಕೊಡ್ತದೆ. ನೆಕ್ಸ್ಟ್ ಬರ್ರಿ, MTS ನೋಡಿರಿ, ಎಕ್ಸಾಮ್ ಸೆಂಟರ್ಸ್. ಹಾಗಾದರೆ ನೀವು ಆನ್ಲೈನ್ ಅಪ್ಲಿಕೇಶನ್ ಹಾಕೋಬೇಕಾದ್ರೆ ಎಕ್ಸಾಮ್ ಸೆಂಟರ್ಸು ಬೆಳಗಾವಿ, ಬೆಂಗಳೂರು, ಹುಬ್ಳಿ, ಕಲಬುರಗಿ, ಮಂಗಳೂರು, ಮೈಸೂರು, ಶಿವಮೊಗ್ಗ, ಉಡುಪಿ ಇದ್ದಾವೆ. ನೀವು ಅಪ್ಲಿಕೇಶನ್ ಹಾಕಬೇಕಾದ್ರೆ ಈ ಮಲ್ಟಿ ಟಾಸ್ಕಿಂಗ್ ಎಕ್ಸಾಮ್ಸನ್ನು ನೀವು ಸ್ಟೇಟ್ ವೈಸ್ ಮೆರಿಟ್ ಕನ್ಸಿಡರ್ ಮಾಡ್ತಾರೆ. ನೀವು ಅಪ್ಲಿಕೇಶನ್ ಹಾಕಬೇಕಾದ್ರೆ ಒಂದೇ ಹುದ್ದೆಗೆ ಒಂದೇ ಅಪ್ಲಿಕೇಶನ್ ಹಾಕಬೇಕು. ನೀವು ಅಪ್ಲಿಕೇಶನ್ನಲ್ಲಿ ಯಾವ ಸ್ಟೇಟಿಗೆ ಪ್ರಿಫರೆನ್ಸ್ ಕೊಡ್ತೀರ ಅನ್ನೋದನ್ನು ಕ್ಲಿಯರಾಗಿ ಮೆನ್ಷನ್ ಮಾಡಲೇಬೇಕು. ಒಂದು ವೇಳೆ ನೀವು ಅಪ್ಲಿಕೇಶನ್ ಹಾಕಿಯೂ ಕೂಡ ನೀವು ಸ್ಟೇಟ್ ಪ್ರಿಫರೆನ್ಸನ್ನು ನೀವು ಆನ್ಲೈನ್ ಅಪ್ಲಿಕೇಶನಲ್ಲಿ ಹಾಕಿರಲಿಲ್ಲ ಅಂದ್ರೆ ನಿಮ್ಮನ್ನು ಮೆರಿಟಿಗೆ ಕನ್ಸಿಡರ್ ಮಾಡೋದಿಲ್ಲ. ದಯವಿಟ್ಟು ನೀವು ಸ್ಟೇಟ್ ಪ್ರಿಫರೆನ್ಸನ್ನು ಮರಿಬೇಡಿ. ಹಾಗಾದರೆ ಈ MTS ಪೋಸ್ಟನ್ನು ಯಾವ ಥರ ಸೆಲೆಕ್ಷನ್ ಮಾಡ್ತಾರೆ? MTSಸಿಗೆ ನಿಮಗೆ ಸೆಷನ್ ಒನ್ ಮತ್ತು ಸೆಷನ್ ಟು, ಸೆಷನ್ ಒನ್ ಎಕ್ಸಾಮು ಮತ್ತು ಸೆಷನ್ ಟು ಎಕ್ಸಾಮ್ಸು. ಸೆಷನ್ ಒನ್ ಮತ್ತು ಸೆಷನ್ ಟು ಎರಡು ಕಂಪಲ್ಸರಿ ಬರೀಲೇಬೇಕು. ಹಾಗಾದರೆ ಸೆಷನ್ ಒನ್ನಲ್ಲಿ ನಿಮಗೆ ರೀಸನಿಂಗ್ ಇರುತ್ತೆ ಮತ್ತು ಮ್ಯಾಥ್ಸ್ ಇರುತ್ತೆ. ರೀಸನಿಂಗು ಮತ್ತು ಮ್ಯಾಥ್ಸು ಎರಡೂ ಇರುತ್ತೆ. ರೀಸನಿಂಗ್ನಲ್ಲಿ 20 ಕ್ವಶನ್ಸು, 60 ಮಾರ್ಕ್ಸು ಮತ್ತು ಮ್ಯಾಥ್ಸಲ್ಲಿ 20 ಕ್ವಶನ್ನು, 60 ಮಾರ್ಕ್ಸು. ಆದರೆ 45 ನಿಮಿಷ, 45 ಮಿನಿಟ್ಸಲ್ಲಿ ನೀವು ಎಕ್ಸಾಮನ್ನು ಬರೀಬೇಕು. 45 ಮಿನಿಟ್ಸ್ ಆದರೆ ಆಟೋಮೆಟಿಕ್ಲಿ ಎಕ್ಸಾಮು ಕ್ಲೋಸ್ ಆಗುತ್ತೆ. ನೆಕ್ಸ್ಟ್ ಸೆಷನ್ ನಿಮ್ಗೆ ಸೆಷನ್ ಟು ಸ್ಟಾರ್ಟ್ ಆಗುತ್ತೆ. ಆದರೆ ನಿಮಗೆ ಒಂದು ವಿಷಯ ನೆನ್ಪಿಟ್ಕೊಳ್ರಿ students, there will be no negative marking in session one. Session ಒನ್ನರಲ್ಲಿ ಯಾವುದೇ ನೆಗೆಟಿವ್ ಮಾರ್ಕಿಂಗ್ ಇರಂಗಿಲ್ಲ. ಓನ್ಲಿ ನಿಮ್ಗೆ passing marks. Minimum passing marks ಎಷ್ಟು ತೊಗೋಬೇಕು? ಅನ್ರಿಸರ್ವ್ಡ್ ಜನರಲ್ ಕೆಟಗರಿ ಅವರು 30% ತೊಗೋಬೇಕು. OBC ಅವರು ಮತ್ತು ಎಕನಾಮಿಕಲಿ ವೀಕರ್ ಸೆಕ್ಷನ್ದವರು 25% ತೊಗೋಬೇಕು. ಮತ್ತು ಇನ್ನು ಉಳ್ಕಿದ ಕೆಟಗರಿ ಅವರು 20%, SC ST ಅವರು 20% ತೊಗೋಬೇಕು. ನೀವು ಸೆಷನ್ ಒನ್ ಮತ್ತು session two exam compulsory attend ಆಗಬೇಕು. ಆದರೆ ಸೆಷನ್ ಒನ್ನು ನೀವು ಕ್ವಾಲಿಫೈ ಆಗಬೇಕು. ಕ್ವಾಲಿಫೈ ಅಂದರೆ 30% ತೊಗೊಳ್ಳೇಬೇಕು.
OBC ಮತ್ತು EWS 25% ತೊಗೊಳ್ಳೇಬೇಕು. ಆಲ್ ಅದಕ್ಕೆ 20. ಇಷ್ಟು ಮಾರ್ಕ್ಸ್ ನೀವು ತೊಗೊಂಡಾಗ ಮಾತ್ರ, ಸೆಷನ್ 1ದಲ್ಲಿ ಇಷ್ಟು ತೊಗೊಂಡಾಗ ಮಾತ್ರ ಸೆಷನ್ 2 ನಿಮ್ಮ ಪೇಪರ್ಗಳನ್ನು ಇವ್ಯಾಲ್ಯೂಯೇಟ್ ಮಾಡ್ತಾರೆ. ಆದರೆ ಸೆಷನ್ 2ನಲ್ಲಿ ನಿಮಗೆ ನೆಗೆಟಿವ್ ಮಾರ್ಕಿಂಗ್ ಇರುತ್ತೆ. In session there will be negative marking for 1 mark for each wrong answer. ಪ್ರತಿಯೊಂದು ತಪ್ಪು ಉತ್ತರಗಳಿಗೆ 1 ಮಾರ್ಕ್ಸನ್ನು ಕಡಿತಗೊಳಿಸ್ತಾರೆ. ಈ ಸೆಷನ್ 1 ಮತ್ತು ಸೆಷನ್ 2 ಅಟೆಂಡ್ ಆದ ನಂತರ, ಸೆಷನ್ 1ನಲ್ಲಿ ಕ್ವಾಲಿಫೈ ಆದರೆ ಮಾತ್ರ ಸೆಷನ್ 2 ಇವ್ಯಾಲ್ ಮಾಡ್ತಾರೆ. ಹಾಗಂದ್ರೆ ನಿಮ್ಮ ಸೆಲೆಕ್ಷನ್ ಯಾವ ಥರ ಮಾಡ್ತಾರೆ? ಸೆಲೆಕ್ಷನ್ ಕೂಡ ನಿಮಗೆ ಸೆಷನ್ 2ದಲ್ಲಿ ಯಾರು ಅತಿ ಹೆಚ್ಚು ಮಾರ್ಕ್ಸ್ಗಳನ್ನು ತೊಗೊಂತಾರ, ನಾರ್ಮಲೈಸೇಷನ್ ಮಾಡಿ ನಂತರ, ಏನು ನಿಮ್ಗೆ ನಾರ್ಮಲೈಸೇಷನ್ ಮತ್ತು ಒಂದು ಮೆಥಡ್ ಅಪ್ಲೈ ಮಾಡ್ತಾರೆ. ನಾರ್ಮಲೈಸೇಷನ್ ಮೆಥಡು ಅಪ್ಲೈ ಆದ ನಂತರ ನಿಮಗೆ ಒಂದು ಮೆರಿಟನ್ನು ರೆಡಿ ಮಾಡ್ತಾರೆ. ಯಾವ ಥರ ಅಂದರೆ, ಹವಾಲ್ದಾರು 18ರಿಂದ 27 ವರ್ಷದ ಮಕ್ಕಳು ಸ್ಟೂಡೆಂಟ್ಸು ಮತ್ತು MTS 18ರಿಂದ 25 ವರ್ಷ ಮಕ್ಕಳು, ಅವರಿಗೆ ಆ ಏಜಿನ ತಕ್ಕಂಗೆ ಒಂದು ಮೆರಿಟ್ ಲಿಸ್ಟನ್ನು ನಾರ್ಮಲೈಸೇಷನ್ ಮಾರ್ಕ್ಸ್ ಮಾಡಿ ತೆಗಿತಾರೆ. ಆದರೆ ಪ್ರಥಮವಾಗಿ ನಿಮಗೇನು ಮಾಡ್ತಾರೆ, ಹವಾಲ್ದಾರ್ ಪೋಸ್ಟು ಅದಕ್ಕೆ ಫಿಸಿಕಲ್ ಇದೆ. ಆ ಫಿಸಿಕಲ್ ಇರೋದ್ರಿಂದ ನಿಮ್ಮ ಮೆರಿಟ್ ಲಿಸ್ಟನ್ನು ಹವಾಲ್ದಾರ್ ಪೋಸ್ಟ್ಗಳಿಗೆ 1:7 ಏನು ಮಾಡ್ತಾರೆ, ಫಿಸಿಕಲ್ ಲಿಸ್ಟ್ ಬಿಡ್ತಾರೆ, ರ್ಯಾಂಕಿಂಗ್ ಲಿಸ್ಟು. ಆ 1:7ದಲ್ಲಿ ಹವಾಲ್ದಾರ್ ಪೋಸ್ಟಿಗೆ ಫಿಸಿಕಲ್ ಟೆಸ್ಟನ್ನು ಕಂಡಕ್ಟ್ ಮಾಡ್ತಾರೆ. ಫಿಸಿಕಲ್ ಟೆಸ್ಟು ಕೂಡ ತುಂಬ ಈಸಿ. 157 ಸೆಂಟಿಮೀಟರ್ ಹೈಟ್ ಇದ್ದರೆ ಸಾಕು. ಚೆಸ್ಟು 81 to 85, ಲೇಡೀಸಿಗೆ 152 ಹೈಟ್ ಇದ್ದರೆ ಸಾಕು. ಈಗ ನೀವು ರ್ಯಾಂಕಿಂಗ್ ಎಲಿಜಿಬಲ್ ಆಗಿರ್ತೀರ ಹವಾಲ್ದಾರ್ ಪೋಸ್ಟಿಗೆ. ಹವಾಲ್ದಾರ್ ಪೋಸ್ಟು ಫಿಸಿಕಲ್ ಟೆಸ್ಟಿಗೆ ಅಟೆಂಡ್ ಆಗ್ತೀರಿ. ಫಿಸಿಕಲ್ ಟೆಸ್ಟಿಗೆ ಅಟೆಂಡ್ ಆದಾಗ ನೀವು ಒಂದು ವೇಳೆ ಹವಾಲ್ದಾರ್ ಪೋಸ್ಟಿನ ದೈಹಿಕ ಪರೀಕ್ಷೆಯಲ್ಲಿ ಫೇಲ್ ಆದರೂ ಕೂಡ, ನೀವು ಹೆಚ್ಚಿನ ಮಾರ್ಕ್ಸ್ ತೊಗೊಂಡಿದ್ದರೆ ಆ ದೈಹಿಕ ಪರೀಕ್ಷೆಯಲ್ಲಿ ಫೇಲ್ ಆದರೂ ಕೂಡ ನೀವು MTS ಹುದ್ದೆಗೆ ಎಲಿಜಿಬಲ್ ಆಗ್ತೀರಾ. ಆ ಜನರಲ್ ಮೆರಿಟಿಗೂ ನಿಮ್ಮನ್ನು ಕನ್ಸಿಡರ್ ಮಾಡ್ತಾರೆ. ಈ ಫಿಸಿಕಲ್ ಟೆಸ್ಟ್ ಮುಗಿದ ಹವಾಲ್ದಾರ್ ಮತ್ತು MTS ಹುದ್ದೆಯನ್ನು ಸ್ಟೇಟ್ ವೈಸ್, ಒಂದು ನೆನಪಿರಲಿ, ಈ ಮೆರಿಟನ್ನು ಸ್ಟೇಟ್ ವೈಸು ಅನೌನ್ಸ್ ಮಾಡ್ತಾರೆ. ಅದಕ್ಕೆ ನೀವು ಆನ್ಲೈನ್ ಅಪ್ಲಿಕೇಶನ್ ಹಾಕೋಬೇಕಾದ್ರೆ ಸ್ಟೇಟ್ ಪ್ರಿಫರೆನ್ಸನ್ನು ಕೊಡಲೇಬೇಕು. ನಿಮ್ಗೆ ಆಯಾ ಸ್ಟೇಟ್ ಪ್ರಕಾರ ನಿಮ್ಮ ಮೆರಿಟ್ ಲಿಸ್ಟನ್ನು ನಾರ್ಮಲೈಸೇಷನ್ ಮಾರ್ಕ್ಸ್ ತೆಗೆದು ನಿಮ್ಮ ಮೆರಿಟ್ ಲಿಸ್ಟ್ ಹಚ್ತಾರೆ. ಮೆರಿಟ್ ಲಿಸ್ಟ್ ಹಚ್ಚಿ ನಿಮ್ಮ ರಿಸಲ್ಟನ್ನು ಅನೌನ್ಸ್ ಮಾಡ್ತಾರೆ. ಸ್ಟೂಡೆಂಟ್ಸ್, ನಿಮಗೆ ವೇಕೆನ್ಸಿನೂ ಕೊಟ್ಟಿದ್ದಾರೆ, ಆದರೆ MTS ಹುದ್ದೆಗಳ ವೇಕೆನ್ಸಿಯನ್ನು ಕೊಟ್ಟಿಲ್ಲ, ಹವಾಲ್ದಾರ್ ಹುದ್ದೆಗಳ ವೇಕೆನ್ಸಿ ಕೊಟ್ಟಿದ್ದಾರೆ. ನಮ್ಮ ಕರ್ನಾಟಕ ರಾಜ್ಯಕ್ಕೆ 131 ಹುದ್ದೆಗಳು ಅಲಾಟ್ ಆಗಿದ್ದಾವೆ. ಆ ನಿಮ್ಮ ಸೆಲೆಕ್ಷನ್ ಆದ ನಂತರ ನಿಮ್ಮನ್ನು ಬೆಂಗಳೂರಿನ ಯಲಹಂಕದಲ್ಲಿರುವ ಕೋರಮಂಗಲದಲ್ಲಿ ನಮ್ಮದು ಕೇಂದ್ರ ಸರ್ಕಾರದ ಹೆಡ್ ಕ್ವಾರ್ಟರ್ ಇದೆ, ಅಲ್ಲಿ ನಿಮ್ಮ ಕೌನ್ಸಿಲಿಂಗ್ ಮಾಡಿ ನಿಮ್ಮ ಪೋಸ್ಟನ್ನು ಅಲೋಕೇಟ್ ಮಾಡ್ತಾರೆ. ಸ್ಟೂಡೆಂಟ್ಸ್ ನೋಡಿ, MTS ಹುದ್ದೆ ಕರೆದಿದ್ದಾರೆ, ನಿಮಗೆ ಸಾಕಷ್ಟು ಅವಕಾಶಗಳಿದ್ದಾವೆ. ಗುಡ್ ಫ್ಯೂಚರ್ ಅಕಾಡೆಮಿ ಕೇಂದ್ರ ಸರ್ಕಾರಕ್ಕೆ ಮಾತ್ರ, ಕೇಂದ್ರ ಸರ್ಕಾರದ ಪರೀಕ್ಷೆಗಳಿಗೆ ಮಾತ್ರ ತರಬೇತಿಯನ್ನು ಕೊಡ್ತದೆ. ಹಾಗೆ ನೀವು ನಮ್ಮ ಚಾನಲ್ಲಿಗೆ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿರಿ. ಮತ್ತು RPFದ್ದು ಹೀಗೆ ವಿಡಿಯೋ ನಾನು ಬಿಟ್ಟಿದ್ದೆ, ತುಂಬ ಸಹಕಾರ ಬಂದಿದೆ. ಸಬ್ಸ್ಕ್ರೈಬು ಜಾಸ್ತಿ ಆಗಿದ್ದಾರೆ ಮತ್ತು ವ್ಯೂಸು ಜಾಸ್ತಿ ಆಗಿದೆ. ಹೀಗೆ ನಿಮ್ಮ ಸಪೋರ್ಟ್ ಇರಲಿ. ಮತ್ತು ನಮ್ಮ ಬ್ಯಾಚು ಇನ್ನೂ ಈ ಜುಲೈ 15ಕ್ಕೆ MTS ಹೊಸ ಬ್ಯಾಚ್ ಸ್ಟಾರ್ಟ್ ಆಗ್ತದೆ. ಅಡ್ಮಿಷನ್ ಕನ್ಫರ್ಮ್ ಮಾಡಿಕೊಡ್ರಿ. ಆನ್ಲೈನ್ ಮತ್ತು ಆಫ್ಲೈನ್ ನಮ್ಮಲ್ಲಿ ತರಬೇತಿಗಳಿದ್ದಾವೆ. Thank you very much, students. Thank you.